ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕಬ್ಬಿನ ಬೆಲೆ ನಿಗದಿ ಮಾಡಲೇಬೇಕು. ಜಿಲ್ಲಾ ಉಸ್ತುವಾರಿಯವರು ಕಬ್ಬಿನ ಬೆಲೆ ಘೋಷಣೆ ಮಾಡಲೇಬೇಕು. ಜಿಲ್ಲಾ ಉಸ್ತುವಾರಿಯವರು ಕಬ್ಬಿನ ಬೆಲೆ ನಿಗದಿ ಘೋಷಣೆ ಮಾಡಲೇಬೇಕು. ಜಿಲ್ಲಾ ಉಸ್ತುವಾರಿಯವರು ತಕ್ಷಣ ಇಲ್ಲಿ ಬರಲೇಬೇಕು. ಜಿಲ್ಲಾ ಉಸ್ತುವಾರಿಯವರು ಇಲ್ಲಿ ತಕ್ಷಣ ಬರಲೇಬೇಕು. ಕಾರ್ಖಾನೆ ಮಾಲೀಕರು ಬೆಲೆ ನಿಗದಿ ಮಾಡಲೇಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್, ಜೈ ಜವಾನ್.
ಕೂತಾರ ರೋಡ್ ಮ್ಯಾಗ ಇಲ್ಲಿ ಸ್ಟ್ರೈಕ್ ಮಾಡ್ಯಾರ ಮೂರು ದಿವಸ ಆತ. ಇವ್ರಿಗೆ ಕೊಡ್ರಿ, ಯಾರಿಗೆ ಬೇಕಾಗೈತಿ ಕೊಡ್ರಿ, ಯಾರಿಗೆ ಹೊಟ್ಟೆ ತುಂಬಿದವ್ರು ಕೊಡುವಂತ ಕೆಲಸ ಮಾಡಬೇಡ ಅನ್ನುವಂಥ ಒತ್ತಾಯವನ್ನ ರೈತರ ಪರವಾಗಿ ನಾನು ಸರ್ಕಾರಕ್ಕೆ ಮಾಡಬಯಸ್ತೇನೆ. ಈಗಾಗಲೇ ಗದ್ದಿಗೌಡರು ಹೇಳಿದಾರೆ, ಸೆಂಟ್ರಲ್ ಗೌರ್ಮೆಂಟ್ ಸಹಿತ ಸೆಂಟ್ರಲ್ ಗೌರ್ಮೆಂಟು ಸಹಿತ ಇದ್ರಾಗ ಪಾ ಪಾಲುದಾರರಾಗಬೇಕು. ಅವರು ಕೊಡ್ಲಿ, ಸ್ಟೇಟ್ ಗೌರ್ಮೆಂಟು ಕೊಟ್ಟು ರೈತರನ್ನ ಬದುಕಿಸುವಂತ ಕೆಲಸ ಆಗಬೇಕು. ನೀವು ಸಾವಿರ ಸಾವಿರ ಕೊಟ್ಟು ಬಿಲ್ಡಿಂಗ್ ಕಟ್ತೀರಿ, ಅವ್ರು ಹೊಲದಾಗ ಒಂದು ಒಂದು ಹತ್ತು ಲಕ್ಷ ಕೊಟ್ಟು ಮನೆಯಲ್ಲಿ ಕಟ್ಕೊಳಕ್ಕೆ ಅವಕಾಶ ಕೊಡ್ರಿ, ಉಳಿಸಿ. ಅದನ್ನೆಲ್ಲ ನೀವು ಮುಂಬೈದಾಗ ಎಲ್ಲಿ ಬೆಂಗಳೂರಾಗ ನೀವು ಬಿಲ್ಡಿಂಗ್ ಮಾಡ್ಕೋತೀರಿ, ನೀವು ನೀವು ಕೇಳ್ಬೇಕು ಅವ್ರ ಬಿಲ್ಡಿಂಗ್ಗಳು. ಒಂದೊಂದು ಬಿಲ್ಡಿಂಗ್ ನಾಲ್ಕು ಸಾವಿರ ಕೋಟಿ ಐದು ಸಾವಿರ ಕೋಟಿ ಬಿಲ್ಡಿಂಗ್ ಕಟ್ತಾರೆ, ಹೆಂಗೆ ಬಂದು ಇವು? ಈ ದುಡಿಲಾರ್ದ ಬಂದು ನೀವು ನೀವು ರೈತರು ತಿಂದಿಲ್ಲ ಆಯ್ತಾ? ಅದಕ್ಕೆ ರೈತರಿಗೂ ಸ್ವಲ್ಪ ಒಂದು ಸಹಾಯ ಸೌಲಭ್ಯ ಮಾಡುವಂತ ಕೆಲಸ ಮಾಡಬೇಕು ಈ ಕಾರ್ಖಾನೆಯವರು. ಆ ಕಾರ್ಖಾನೆಯವರ ಬಗ್ಗಿಸುವಂತ ಕೆಲಸ ಸರ್ಕಾರ ಮಾಡಬೇಕು ಅನ್ನುವಂಥ ಒತ್ತಾಯವನ್ನ ನಾವು ಮಾಡ್ತೀವಿ. ಒಂದು ವೇಳೆ ನೀವು ಮಾಡದೆ ಹೋದ್ರ ಈ ಹೋರಾಟ ಶಿಫ್ಟ್ ಆಕೈತೆ ಶುಗರ್ ಸಚಿವರು ಊರಿಗೆ. ಅಲ್ಲಿ ಬಂದು ನೀವು ಹೊರಗೆ ಹೋಗಲಾರ್ದಂಗೆ ಪರಿಸ್ಥಿತಿ ಬರಬಾರ್ದು. ಈಗ ಒಮ್ಮೆ ಹಿಂದಕ್ಕೆ ಹಂಗಾದ ಈ ಸೋಮಯ್ಯ ಬೆಂಗಳೂರು ಕರೆಸಿ ಆಗಿನ ಸಚಿವರು ಇದ್ರತ್ತ, ಅಗ್ರಿ ಸ್ಟ್ರಾಂಗ್ ಇದ್ರತ್ತ, ಕೊಂಡಿಸಿ ಇಲ್ಲಿ ರೇಟ್ ಹೇಳಿ ಹೋಗೋದು ನೀವು ಹೊರಗತ್ತಂದ್ರತ್ತ, ಜಗ್ಗಿಸ್ತ ಘೋಷಣೆ ಮಾಡಿ ಹೊರಗೆ ಹೋದತ್ತ. ಆಗ ರೈತರಿಗೆ ಲಾಭ ಆತ. ಹಂಗ ಮಾಡುವಂತ ಶಕ್ತಿ ನಿಮಗದ. ನಿಮ್ಮಿಂದ ಅವರು ಬದುಕ್ತಾರೋ, ಅವರಿಂದ ನೀವು ಬದುಕಿದ್ರು ನಮ್ಗೆ ಅರ್ಥ ಆಗವಲ್ಲ. ಅದಕ್ಕೆ ದಯಮಾಡಿ ಇದನ್ನ ತಾಳ್ಮೆಯನ್ನ, ರೈತರ ತಾಳ್ಮೆಯನ್ನ ಪರೀಕ್ಷೆ ಮಾಡಬಾರ್ದು ಅನ್ನುವಂತ ಒತ್ತಾಯವನ್ನ ಸರ್ಕಾರಕ್ಕೆ ನಾನು ಮಾಡ್ತೇನೆ.
ಹೋರಾಟ ಕಾಲಿಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ರಾಜ್ಯ ಸರ್ಕಾರ ಯಾವುದೂ ಕ್ರಮ ಕೈಗೊಳ್ಳಿಲ್ಲ ಮತ್ತು ಜಿಲ್ಲಾಡಳಿತ ಬಂದು ಮನವಿನೂ ತೆಗೆದುಕೊಳ್ಳಿಲ್ಲ. ಯಾಕಂದ್ರೆ ರೈತರು ಇವತ್ತು ಬೀದಿಗೆ ಬೀಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ರೈತರು ಹೋರಾಟವನ್ನು ಮುಂದುವರಿಸಿದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ಕರ್ನಾಟಕ ಸರ್ಕಾರ ರೈತರನ್ನ ಬೀದಿಗೆ ಬಿಟ್ಟು ಇದು ರೈತರ ಪಾಲಿಗೆ ಸತ್ತು ಹೋಗಿದೆ. ಯಾಕಂದ್ರೆ ಕಳೆದ ಹಲವಾರು ತಿಂಗಳುಗಳಿಂದ ಭಾಳ ದೊಡ್ಡ ಪ್ರಮಾಣದಲ್ಲಿ ಮಳೆ ಆಗಿ, ಅತಿವೃಷ್ಟಿಯಾಗಿ, ಪ್ರವಾಹ ಬಂದು ಲಕ್ಷಾಂತರ ಎಕರೆ ಬೆಳೆ ಹಾನಿಯಾಗಿದೆ. ಆ ಬೆಳೆಗೆ ಒಂದು ರೂಪಾಯಿ ಕೂಡ ಇವತ್ತು ಬಿಡುಗಡೆ ಮಾಡಿಲ್ಲ. ಮತ್ತು ಕೇಂದ್ರ ಸರ್ಕಾರ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡ್ಬೇಕಂತೇಳಿ ಪರ್ಮಿಷನ್ ಕೊಟ್ಟರು ಕೂಡ ಒಂದು ಐದು ಪರ್ಸೆಂಟ್ ಸಹಿತ ಅವರು ಖರೀದಿ ಕೇಂದ್ರದಲ್ಲಿ ಖರೀದಿ ಮಾಡುವಂಥ ಹೆಸರುಗಳ ನೋಂದಾವಣೆ ಆಗಿಲ್ಲ. ಈಗಾಗಲೇ ಶೇಕಡ ತೊಂಬತ್ತೈದರಷ್ಟು ರೈತರು ತಮ್ಮ ಬೆಳೆ ಮಾರ್ಕೊಂಡಾರೆ. ಇನ್ನೂ ಖರೀದಿ ಕೇಂದ್ರಗಳು ಪ್ರಾರಂಭ ಆಗಿಲ್ಲ ಅಂತಂದ್ರೆ ನೀವು ಯೋಚನೆ ಮಾಡಿರಿ ಯಾವ ರೀತಿ ಇದೆ ಅಂತೇಳಿ. ಹೀಗಾಗಿ ಈ ಸರ್ಕಾರ ರೈತರ ಪಾಲಿಗೆ ಸತ್ತು ಹೋಗಿದೆ. ಈ ಸರ್ಕಾರದ ಬಗ್ಗೆ ವಿಶ್ವಾಸ ಇಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ವಿರೋಧ ಪಕ್ಷವಾಗಿ ನಾವು ಭಾರತೀಯ ಜನತಾ ಪಾರ್ಟಿ ಇಲ್ಲೇನು ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಆ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ದೀವಿ. ನಾವು ಕೂಡ ಹೋರಾಟಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ಕೇಂದ್ರ ಸರ್ಕಾರದಿಂದ ಏನು ಕಬ್ಬು ಬೆಳೆಗಾರರಿಗೆ ಒಂದು ಸ್ವಲ್ಪ ಕೊಡ್ಬೋದಾಗಿತ್ತಲ್ವಾ?
ಕೇಂದ್ರ ಸರ್ಕಾರ ದರ ನಿಗದಿ ಮಾಡುವಲ್ಲಿ ಮಾತ್ರ ತನ್ನ ಪಾತ್ರ ಮಾಡ್ತದೆ. ಯಾಕಂದ್ರೆ ರಾಜ್ಯದ ಆಸ್ತಿ ಇದು. ಹೀಗಾಗಿ ರಾಜ್ಯ ಸರ್ಕಾರ ಎಸ್ ಎ ಪಿ ಧಾರಣೆಯನ್ನು ಘೋಷಣೆ ಮಾಡಬೇಕಾಗಿತ್ತು, ಮಾಡಿಲ್ಲ. ಹೀಗಾಗಿ ನಾನು state advisory price committee meeting ಕರೆದು ವೈಜ್ಞಾನಿಕವಾಗಿ ಇದ್ರ ಬಗ್ಗೆ ಚಿಂತನೆ ಆಗ್ಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಒತ್ತಾಯ ಮಾಡ್ತೀನಿ.
ಸರ್, ಕಬ್ಬು ಖರೀದಿ ನಿಯಂತ್ರಣ ಮಂಡಳಿ ಅಂತ ಒಂದು ಸಪ್ರೇಟ್ ಕಾನೂನು ಜಾರಿಗೆ ಆಗಬೇಕಾಗಿತ್ತು. ನೀವು ಅದನ್ನ ಈಗಾಗಲೇ ನೀವು ಬಾಗೇವಾಡಿಯಲ್ಲಿ ಹೋರಾಟ ಮಾಡಿದ್ರಿ, ಎರಡು ಸಾವಿರದ ಎಂಟರಲ್ಲಿ ಹೋರಾಟ ಮಾಡಿದ್ರಿ. ಇನ್ನೂವರೆಗೆ ಕಾನೂನು ಇಂಪ್ಲಿಮೆಂಟ್ ಆಗಲಿಲ್ಲ. ಏನು ಕಾರಣ ಸರ್? ತಾವು ಅದಕ್ಕೆ ಹೊಳ್ಳಿ ಏನು ಕೇಳಿಲ್ಲ ಅಥವಾ ಅಲ್ಲೇ ಬಿಟ್ಬಿಟ್ರೆ ಹೆಂಗೆ?
ಎಕ್ಸೈಸ್ ಲಾಬಿ ಹೆಂಗಿತ್ತು ಹಿಂದೆ, ಹಂಗೆ ಈಗ ಶುಗರ್ ಲಾಬಿನೂ ಅದ ರಾಜ್ಯದಲ್ಲಿ. ಶುಗರ್ ಕಾರ್ಖಾನೆ ಮಾಲೀಕರು ಸರ್ಕಾರದ ಮೇಲೆ ಹಿಡಿತ ಹೊಂದಿದ್ದಾರೆ. ಅನೇಕ ಜನ M L A, M P sugar ಕಾರ್ಖಾನೆ ಮಾಲೀಕರು ಇರೋದ್ರಿಂದ ಸಾಕಷ್ಟು ಈ ಥರದ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಬರುವಂಥ ದಿನಗಳಲ್ಲಿ ವಿಧಾನಸಭೆಯಲ್ಲಿ, ಲೋಕಸಭೆಯಲ್ಲಿ ಇದ್ರ ಬಗ್ಗೆ ಮಾತಾಡಿ ಏನು ರೈತರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಸಾಧ್ಯ ಅದ ನಮ್ಮ ಹೋರಾಟ ನಾವು ಮುಂದುವರೆಸ್ತೀವಿ.
ಸರ್, ಈ ಕೊನೆಯದಾಗಿ ಅವರಿಗೆ ಕಬ್ಬು ಬೆಳೆಗಾರರಿಗೆ ಪ್ರತಿಭಟನೆ ಮುಂದುವರಿಸ್ತಾರ ಹೆಂಗೆ ಸರ್?
ಸರ್, ಕಬ್ಬು ಬೆಳೆಗಾರರಿಗೆ
ಅವ್ರಿಗೇನು ಬೆಂಬಲ ನೀಡ್ತೀರಿ
ಅಲ್ಲ ನೋಡ್ರಿ, ಈಗ ಐ ಮೂರು ಸಾವಿರದ ಐದುನೂರು ರೂಪಾಯಿ ಅವರು ಕೇಳಿದಾರ. ಒಂದು ವೈಜ್ಞಾನಿಕವಾಗಿ ಚರ್ಚೆ ಆಗ್ಬೇಕಾಗ್ತದ. ನಾನು ಬೆಳಗ್ಗೆ ಶುಗರ್ ಡೈರೆಕ್ಟರ್ಗೂ ಮಾತಾಡಿದ್ದೀನಿ, ಡಿ ಸಿ ಅವ್ರ ಜೊತೆ ಮಾತಾಡಿದ್ದೀನಿ, ಶುಗರ್ ಮಿನಿಸ್ಟ್ರಿಗೂ ಮಾತಾಡ್ತೀವಿ. ಏನು ಸಾಧ್ಯದ ಜಾರಿಗೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಈ ಹೋರಾಟಕ್ಕೆ ನಾವು ಕೂಡ ಬೆಂಬಲವನ್ನು ಸೂಚಿಸಿ ನಾವು ಭಾಗವಹಿಸ್ತೀವಿ.
ಸರ್, ಕಬ್ಬು ಬೆಳೆಯಿಂದ ಸಾಕಷ್ಟು ಪ್ರಾಡಕ್ಟ್ಗಳು ತಯಾರಾಗ್ತವೆ. ಕಿತ್ಲೆಲಾಗಲಿ, ರೊಕ್ಕ ಆಗಲಿ, ಎಲ್ಲ ತಯಾರಾಗ್ತಿದೆ. ಬಟ್ ಈಗ ಬೆಂಬಲ ಬೆಲೆ ಯಾಕೆ ಕೊಡ್ತಾ ಇಲ್ಲ?
ಅಲ್ಲ, ಅದನ್ನೇ ಹೇಳೋದಲ್ಲ, ವೈಜ್ಞಾನಿಕವಾದಂಥ ಚರ್ಚೆ ಮಾಡೋಕ್ಕೆ ಯಾರೂ ರೆಡಿನೇ ಇಲ್ಲ.
ಸರ್? ಕೇಂದ್ರ ಸರ್ಕಾರ, ತಾವು ಕೇಂದ್ರ ಸರ್ಕಾರದಲ್ಲಿ ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರ
ಮುಖ್ಯಮಂತ್ರಿಗಳು ಬರೀ ಬರೀ ಕೇಂದ್ರ ಸರ್ಕಾರದ ಒಂದೇ ಪಾತ್ರ ಇಲ್ಲ ಇಲ್ಲಿ. ನೋಡ್ರಿ, ಇದಕ್ಕೆ ಇದಕ್ಕೆ ಎ ಪಿ ಎಂ ಸಿ ಸಚಿವರು ಬರ್ತಾರ. ಯಾಕೆ ಬರ್ತಾರಂದ್ರೆ ಅವ್ರ ತೂಕ ಮತ್ತು ಮಾಪನ ಇಲಾಖೆ ಅಲ್ಲಿ ಅದ. ಆಮೇಲೆ ರಿಕವರಿ ನೋಡ್ಬೇಕಾಗ್ತದ, ಆಮೇಲೆ ಸಕ್ಕರೆ ನೋಡ್ಬೇಕಾಗ್ತದ. ಹಿಂಗೆ ಬಹಳಷ್ಟು ಇಲಾಖೆಗಳು ಬರೋದ್ರಿಂದ ಎಲ್ಲ ಇಲಾಖೆಗಳನ್ನು ಕೊಡಿ ಕೇಂದ್ರದವ್ರೇನು ರೊಕ್ಕ ಕೊಡೋ ಪ್ರಶ್ನೆ ಇಲ್ಲ ಇಲ್ಲಿ.
ಸರ್, ನೀವು
ಬರೀ ಎಫ್ ಆರ್ ಪಿ ನಿಗದಿ ಮಾಡೋದಷ್ಟೇ ಕೇಂದ್ರ ಸರ್ಕಾರ ಕೈಯಾಗದ.
ಬೆಲೆ ನಿಗದಿತ ಮಾಡ್ಬೋದಲ್ಲ
ನಾನು ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಇಲ್ಲಿ ಮುಖ್ಯಮಂತ್ರಿಗಳು, ಇಲ್ಲಿ ಅಧಿಕಾರಿಗಳು ಕೂಡಿ ಇಲ್ಲಿ ಎಷ್ಟು ನಮ್ಮ ಸಕ್ಕರೆ ಪ್ರಾಡಕ್ಟ್ ಆಗ್ತಾ ಇದೆ, ರಿಕವರಿ ಏನಿದೆ, ಇದ್ರ ರಿಪೋರ್ಟ್ ಸರಿ ಕಳಿಸ್ರ ನಿರ್ಣಯ ಮಾಡೋದನ್ನ ರಾಜ ಕೇಂದ್ರ ಸರ್ಕಾರ ಮಾಡೇ ಮಾಡ್ತದ.
ಆಯ್ತು ಸರ್, ಹರಿಯಾಣ ಭಾರತ್ ಬಿಟ್ಟು ಇಲ್ವಲ್ಲ, ನಾಲ್ಕು ಸಾವಿರದ ಒಂದೂರ ಐವತ್ತು ರೂಪಾಯಿ ಕೊಡ್ತಾ
ಭಾರತ ದೇಶದಲ್ಲಿ ನಾಲ್ಕು
ನಾನು ಅದೇ
ಇದೆ, ಇಲ್ಲಿ ಯಾಕೆ ಕೊಡ್ತಾ ಇಲ್ಲ?
ಸಾವಿರದ ಐನೂರು ಕೊಡ್ತಾ ಇದಾರಲ್ಲ ಸರ್, ಅದೊಂದು.
ನೋಡ್ರಿ, ಯಾವ ಹರಿಯಾಣದಾಗ.